ಆ ಸನ್ನಿವೇಶ ಬೇರೆ ಸನ್ನಿವೇಶ ಈಗಿನ ಈಗ ಇವತ್ತು ಸನ್ನಿವೇಶ ಅವತ್ತಿನ ಸನ್ನಿವೇಶ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾನು ಆಗ ಪಾದಯಾತ್ರೆ ಮಾಡಿದ್ದೆ ಏ ಕೇಳಪ್ಪ ಇಲ್ಲಿ ಅದಕ್ಕೆ ನೀವಿದ್ದ ನಾನು ಪಾದಯಾತ್ರೆ ಮಾಡಿದ್ದೆ ಅವತ್ತು ಇವರ ಲೋಕಾಯುಕ್ತ ಅವರು ವರದಿ ಕೊಟ್ಟಿದ್ರು ಕೇಳಪ್ಪ ಇಲ್ಲಿ ಬಹಳ ನಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಮೈನಿಂಗ್ ಇದು ಕೊಟ್ಟಿದ್ರು ಅವತ್ತು ನಾನು ಪಾದಯಾತ್ರೆ ಮಾಡೋದೆ ಇನ್ನು ನಿಲುವಳಿ ಸೂಚನೆ ಮೂಲಕ ಒಂದು ಇಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ ಯಾವುದ್ರ ಬಗ್ಗೆ ಗವರ್ನರ್ ಐ ಮೀನ್ ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ದರು ಲೋಕಾಯುಕ್ತರಾಗಿ ಅವರು ಒಂದು ವರದಿ ಕೊಟ್ಟಿದ್ದರು ಆ ವರದಿ ಮೇಲೆ ಇಲ್ಲಿ ಚರ್ಚೆ ಆಗಿತ್ತು ಇದೇ ಸದನದಲ್ಲಿ ನಾನು ಚರ್ಚೆ ಆಗಿದ್ದೆ ಆಗ ನಾನು ಇದು ಭ್ರಷ್ಟ ಸರ್ಕಾರ ಲೋಕಾಯುಕ್ತರು ಏನಂತ ಹೇಳಿದರು ಅಂತಂದರೆ ಬಳ್ಳಾರಿ ಮತ್ತೆ ಸದನ ತಪ್ಪು ನಿಮ್ಗೆ ಅವರು ಕೇಳಿ ಅವ್ರನ್ನ ನೀವು ಅವಾಗ ಪಾದಯಾತ್ರೆನೇ ಮಾಡಿರಲಿಲ್ಲ ಏನಂತ ಪಾದಯಾತ್ರೆನೇ ಮಾಡಿರಲಿಲ್ಲ ಇದು ಅರ್ಥ ಸಿಚುಯೇಷನ್ ಡಿಫ್ರೆಂಟ್ ಆಗಿರ್ಲಿ ಅವತ್ತು ಸಿಚುಯೇಷನ್ ಏನು ಇಲ್ಲ ಸರ್ ಅವತ್ತು ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಭ್ರಷ್ಟ ಸರ್ಕಾರ ನಾನು ಹೇಳಿದ್ದಲ್ಲ ಸಂತೋಷ್ ಲಾಡ್ ಅವರು ಹೇಳಿದ್ರು ಎರಡ್ ಸಾವಿರದ ಹನ್ನೊಂದು ಜನವರಿ ಹಾ ಅದೇ ಪಾದಯಾತ್ರೆ ಮಾಡಿದ್ದೆ ಮಾಡಿದ್ದೆ ವರದಿ ಮೇಲೆ ಅಂತ ಹೇಳಿದ್ದದು ವರದಿ ಪಾದಯಾತ್ರೆ ಮಾಡಿದ್ದೆ ಎರಡ್ ಸಾವಿರದ ಹತ್ರ ಪಾದಯ ಮಾಡಿದ್ರು ಒಂದು ದಿನ ಹೇಳ್ಬಿಟ್ರೆ ಆಯ್ತು ಅದೊಂದಲ್ಲಿ ನಡೀತಲ್ಲ ಅದೆಲ್ಲ ಒಳ್ಳೇದ ಅದಕ್ಕೆ ವಿಷಾದ ವ್ಯಕ್ತ ಮಾಡ್ತೀನಿ ಅಂತ ತಾವು ಹೇಳ್ಬಿಟ್ರು ಅದರಿಂದ ವಿಷಾದ ಆ ಸೆನ್ನೆ ಬೇರೆ ಆಗಿರೋ ಘಟನೆ ಬಗ್ಗೆ ಬೇರೆ ಇದಕ್ಕೂ ಅದ್ಕೂ ಹೋಲ್ಕೆ ಮಾಡಕ್ಕಾಗಲ್ಲ ಸಭಾಧ್ಯಕ್ಷರೇ ಅವರು ಪಾದಯಾತ್ರೆ ಮಾಡಿದ್ದು ಎರಡ್ ಸಾವಿರದ ಹತ್ತು ಸಾವಿರದ ಹತ್ತು ಜುಲೈನಲ್ಲಿ ಸದನಕ್ಕೆ ಅವರು ತಪ್ಪು ಸಂದೇಶ ಕೊಡೋದು ಮುಖ್ಯಮಂತ್ರಿಗಳು ಬೇಡ ಅವ್ರ ಪಾದಯಾತ್ರೆ ಮಾಡಿದಕ್ಕೆ ಸಂತೋಷ್ ಲಾಡ್ ಮೈಂಡ್ಸ್ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡಿ ನಾಚಿಕೆ ಇಲ್ದಂಗ ಇವತ್ತು ಅವನ್ನ ಈ ಸದನದಲ್ಲಿ ಮಂತ್ರಿಯಾಗಿ ಇಟ್ಕೊಟ್ಟಿದಾರಲ್ಲ ಅದಕ್ಕೆ ಅವ್ರ ನಾಚಿಕೆ ಮತ್ತೆ ಯಾರು ಯಾರು ಸನ್ಮಾನಕಲ್ಲ ಅಲ ಅಲ್ಲ ಅದಕ್ಕೆ ಏ ದಿನೇಶ್ ಅಲ್ಲ ನೀವು ಅಲ್ಲ ನಿಮ್ಮ